ಮುಖ ಕೊಡ್ಬೇಡ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ Deepavali ಹಬ್ಬದ ಶುಭಾಶಯಗಳು. ಸೊ ತುಂಬ ಬೇಗ ನಿಮಗೆಲ್ಲ ವಿಶ್ ಮಾಡ್ತಾಯಿದ್ದೀನಿ, ಸಾರಿ ಅದಕ್ಕೆ. ಸ್ವಲ್ಪ ವೀಡಿಯೋ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ನಾನು ಅಪ್ಲೋಡ್ ಮಾಡೋದು ಲೇಟ್ ಆಗ್ತಾಯಿದೆ. ಇವಾಗೆಲ್ಲ ರಿಕವರ್ ಮಾಡಿಕೊಂಡು ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರೋವಂಥದ್ದು. ಸೊ Deepavali ಹಬ್ಬದ ದಿನ ಬೆಳಗ್ಗೆನೇ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಫಸ್ಟಿಗೆ ರಂಗೋಲಿ ಹಾಕಿದೆ. ಕಲರ್ ಹಾಕಿಬಿಟ್ಟು ರಂಗೋಲಿ ಹಾಕಿದೆ. ಸಿಂಪಲಾಗಿ ಹಾಕಿದ್ದೆ, ಬಟ್ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಾದಮೇಲೆ ಹಿಂದಿನ ದಿನ ಏನು ಆಕಾಶದ ಬುಟ್ಟಿ ಎಲ್ಲ ತೊಗೊಂಡು ಬಂದಿದ್ವಲ್ಲ, ಸೊ ಅದನ್ನೆಲ್ಲ ಫಿಕ್ಸ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಅದನ್ನೆಲ್ಲ ಫಿಕ್ಸ್ ಮಾಡ್ತಾಯಿದ್ದೀವಿ. ಸೊ ಎಲ್ಲ ಫಿಕ್ಸ್ ಮಾಡಾದ್ಮೇಲೆ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವತ್ತಿನ ದಿನವೇ ಅಂದರೆ Deepavali ಅಮಾವಾಸ್ಯೆ ಏನಿದೆ ಅಲ್ವಾ, ಅದು ಬಂದ್ಬಿಟ್ಟು ಈವ್ನಿಂಗಿಂದ ಸ್ಟಾರ್ಟ್ ಆಗುತ್ತೆ. ಸೊ ಧನಲಕ್ಷ್ಮಿ ಪೂಜೆ ಎಲ್ಲ ಈವ್ನಿಂಗು ಅಮಾವಾಸ್ಯೆ ಇದ್ದಾಗ ಪೂಜೆ ಮಾಡಬೇಕು ಆ ಥರ ಹೇಳ್ತಾ ಇದ್ರಲ್ಲ. ಸೊ ಹಾಗಾಗಿ ನಾನು ಅವತ್ತೇ ಪೂಜೆ ಮಾಡೋಣ ಅಂಥೇಳಿ ಅಂದ್ಕೊಂಡು ಬೆಳಗ್ಗೆನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ಸೊ ಫಸ್ಟ್ ಫೈನಲಿ ಆಕಾಶ ಬುಟ್ಟಿ ಎಲ್ಲ ರೆಡಿ ಆಯಿತು. ಅದಾದಮೇಲೆ ಮನೆ ಕೆಲಸ ಎಲ್ಲ ಮಾಡಿ ತಿಂಡಿಗೆ ನಾನು ಅವತ್ತು ಬಿಸಿಬೇಳೆ ಭಾತ್ ಮಾಡಿದ್ದೆ. ಸೊ ಅದನ್ನೇ ತಿಂಡಿ ಎಲ್ಲ ತಿಂದ್ಬಿಟ್ಟು ಬೆಳಗ್ಗೆನೇ ಸಿಂಪಲಾಗಿ ನಾನು ಪೂಜೆ ಎಲ್ಲ ಮಾಡಿದೆ. ಬಟ್ ಅದನ್ನೆಲ್ಲ ನಾನೇನು vlog ಮಾಡ್ಕೊಳ್ಳಿಲ್ಲ. ಅದಾದಮೇಲೆ ಈವ್ನಿಂಗ್ ಧನಲಕ್ಷ್ಮಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಎಲ್ಲ ರಂಗೋಲಿ ಎಲ್ಲ ಬಿಡೋಣ, ಚೆನ್ನಾಗಿ ಹೊಸಲು ಪೂಜೆ ಮಾಡೋಣ ಆ ಥರ ಅಂದ್ಕೊಂಡು ಮೈಂಡಲ್ಲಿ ಒಂದು ಪ್ಲ್ಯಾನ್ ಮಾಡ್ಕೊಂಡು ಮಾಡಿದಂಥದ್ದು. ಹೊರಗಡೆ ಏನು ಗೊತ್ತಾ, ಅದು ರಂಗೋಲಿ ಸ್ಟೆನ್ಸಿಲ್ ಏನಿದೆ ಅಲ್ವಾ ತೊಗೊಂಡು ಬಂದಿರೋದು, ಕರೆಕ್ಟಾಗಿ ಅದು ಹೋಲೇ ಇಲ್ಲ ಅನಿಸುತ್ತೆ, ಅದು ಕರೆಕ್ಟಾಗಿ ಬರ್ತಾನೆ ಇರಲಿಲ್ಲ. ನನಗಂತೂ ಸಖತ್ ಬೇಜಾರಾಗ್ಬಿಡ್ತು, ಅಲ್ಲೇ ಚೆಕ್ ಮಾಡಿಸ್ಬಿಟ್ಟು ತರಬೇಕಾಗಿತ್ತು ಅಂಥೇಳಿ. ಬಟ್ ಏನು ಮಾಡೋಕ್ಕಾಗಲ್ಲ, ತಂದಮೇಲೆ ಇದು ಅದು ಹೆಂಗಿದೆಯೋ ಹಾಗೆ ಯೂಸ್ ಮಾಡ್ಕೋಬೇಕು ಅಂತೇಳ್ಬಿಟ್ಟು ಎಷ್ಟಾಗುತ್ತೋ ಅಷ್ಟು ಸಾಧ್ಯ ನಾನು ನನ್ನ ಕೈಲಿ ಆಗುವಷ್ಟು ಚೆನ್ನಾಗಿ ರಂಗೋಲಿನ ಬಿಟ್ಟೆ. ಅದಾದಮೇಲೆ ಇನ್ನು ಈ ಥರ ರಂಗೋಲಿ ಸ್ಟೆನ್ಸಿಲ್ ಎಲ್ಲ ತರಿಸಿ, ನಮ್ಮ ಮನೆ ಹೊರಗಡೆ ಏನು ಗೊತ್ತಾ, ರಂಗೋಲಿ ಎಲ್ಲ ಬಿಟ್ಟರೆ ನಾನು ಸುಮ್ಮನೆ ಒಂಥರ ಬಾರ್ಡರ್ ಥರ ಹಾಕಿದೆ. ಫಸ್ಟಿಗೆ ನಾವು ರಂಗೋಲಿ ಎಲ್ಲ ಹಳೇದು ರಂಗೋಲಿ ಇತ್ತಲ್ಲ ಪೇಂಟಲ್ಲಿ ಬರೆದಿದ್ದು, ಅದನ್ನೆಲ್ಲ ತೆಗೆದು ರಿಮೂವ್ ಮಾಡಿ ಹೊಸದು ಪೇಂಟಲ್ಲಿ ಬರಿಬೇಕು ಅಂದ್ಕೊಂಡೆ. ಬಟ್ ಆಗಲಿಲ್ಲ ಟೈಮು ನನಗೆ ಬೇರೆ ಕೆಲಸಗಳಿದ್ದಿದ್ದರಿಂದ. ಸೊ ಹಂಗಾಗಿ ಹೇಗೂ ಸ್ಟೆನ್ಸಿಲ್ ತರಿಸಿದ್ನಲ್ಲ, ಅದಕ್ಕೆ ಕಲರ್ ಫಿಲ್ ಮಾಡಿಬಿಟ್ಟು ಇಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಅದೇ ಥರ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಒಂದು ಸ್ಟೆನ್ಸಿಲ್ ಇಟ್ಟಿದ್ದೆ, ಅದಕ್ಕೆ ನನ್ನ ಮಗ ಕಲರ್ ಫಿಲ್ ಮಾಡ್ದ. ಬಟ್ ಇದು ಅಂದರೆ ತುಂಬ ಚಿಕ್ಕ ಚಿಕ್ಕದಿತ್ತು, ಕಲರ್ ಫಿಲ್ ಮಾಡೋದೇನಿದೆ ಅದು ಗ್ಯಾಪ್ ಚಿಕ್ಕದಿತ್ತು. ಸೊ ಹಂಗಾಗಿ ಮಮ್ಮಿ ಅದು ನನಗಾಗಲ್ಲ, ನೀನೇ ಮಾಡ್ಕೊ ಅಂತ ಹೇಳ್ಬಿಟ್ಟು ಇದು ಒಂದು ಅವನೇ ಫಿಲ್ ಮಾಡಿದ್ದಿದ್ದು. ಸೊ ಅವ್ನು ಫಿಲ್ ಮಾಡಿಕೊಟ್ಬಿಟ್ಟು ಹೋದ. ನಾನು ಇನ್ನೊಂದು ಸ್ಟೆನ್ಸಿಲ್ ಏನಿದೆ ಅದಕ್ಕೆ ನಾನು ಫಿಲ್ ಮಾಡಿದೆ. ಅದನ್ನು ಆ್ಯಕ್ಚುಲಿ ಮೇನ್ ಡೋರ್ಗಲ್ಲಿ ಇಡೋಣ ಅಂತ ಅಂದ್ಕೊಂಡಿದ್ದು. ಬಟ್ ನಮ್ಮನೇಲಿ ಏನು ಗೊತ್ತಾ, ಮೇನ್ ಡೋರ್ಗೆ ಅಂದರೆ ನಾವು ಹಿಂಗೆ ಹೋಗಬೇಕು ಅಂದರೆ ಹಿಂಗೆ ಲೆಫ್ಟಿಗೆ ತಿರ್ಕೊಳ್ಬೇಕು. ಸೊ ಹಂಗಾಗಿ ನಾನು ಬಿಟ್ಟಿದ್ದಂಥ ಚಿಕ್ಕ ರಂಗೋಲಿನೇ ಎಷ್ಟೊಂದು ಸಲ ನನ್ನ ಕಣ್ಣೆದುರಿಗೆ ತುಳಿದ್ಬಿಟ್ರು. ಇನ್ನು ಈ ಸ್ಟೆನ್ಸಿಲ್ ಇಟ್ಟರೆ ಅದ್ರ ಮೇಲೆ ಕಾಲೇ ಇಟ್ಬಿಡ್ತಾರೆ ಅಂದ್ಬಿಟ್ಟು ನಾನೇನು ಮಾಡಿದೆ, ದೇವ್ರ ಮನೆ ಬಾಗಿಲೆಲ್ಲ ಇಡೋಣ ಸ್ಟೆನ್ಸಿಲು, ಮತ್ತು ಇನ್ನೊಂದು ಸ್ಟೆನ್ಸಿಲ್ ಏನಾದರೂ ತುಳಸಿ ಮುಂದೆ ಇಡೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡೆ. ಹೊಸ್ಲಿಗೆ ಬೇಕಾದರೆ ಸಿಂಪಲಾಗಿ ಯಾವ್ದಾದ್ರು ಚಿಕ್ಕ ರಂಗೋಲಿ ಬಿಟ್ಕೊಂಡ್ರೆ ಆಯಿತು ಅಂಥೇಳಿ. ಬಟ್ ನಮ್ಮನೆ ಹತ್ರ ಏನಂದರೆ ಗಾಳಿ ಜೋರಾಗಿ ಬೀಸುತ್ತೆ, ರಂಗೋಲಿ ಎಲ್ಲ ಏನು ಗೊತ್ತಾ ಎದ್ಬಿಡುತ್ತೆ ಮೇಲೆ, ಮತ್ತು ತುಂಬ ಧೂಳು ಧೂಳು ಆ ಥರ ಆಗಿಬಿಡುತ್ತೆ. ಸೊ ಹಂಗಾಗಿ ನಾನು ಜಾಸ್ತಿ ಪೇಂಟಲ್ಲೇ ಬರಿತಾ ಇದ್ದಿದ್ದು. ಈ ಸಲ ಆಗಲಿಲ್ಲ, ಪೇಂಟಲ್ಲಿ ಬರೆಯೋದಕ್ಕೆ ಟೈಮ್ ಸಿಕ್ಕಲಿಲ್ಲ ನನಗೆ. ಸೊ ಏನಿದೆ ಇದು ಒಂದು ಸ್ಟೆನ್ಸಿಲ್ ನಾನು ಮೀಶೋಯಿಂದ ತರಿಸಿದಂಥದ್ದು, ತುಂಬಾ ಚೆನ್ನಾಗಿದೆ. ಬಟ್ ಕಲರ್ ಫಿಲ್ ಮಾಡೋದೇನಿದೆಯಲ್ಲ ಅದು ಸ್ವಲ್ಪ ಚಿಕ್ಕ ಚಿಕ್ಕದಾಯಿತು, ತುಂಬ ಪೇಷನ್ಸಿಂದ ಮಾಡಬೇಕು. ಚಿಕ್ಕ ಮಕ್ಕಳಿಗೆಲ್ಲ ಕೊಟ್ಟರೆ ಅವ್ರು ಖಂಡಿತ ಫಿಲ್ ಮಾಡಲ್ಲ. ಸೊ ಫಸ್ಟಿಗೆ ನಾನೆಲ್ಲ ಪೂಜೆಗೆಲ್ಲ ರೆಡಿ ಮಾಡಿಬಿಡೋಣ. ರೆಡಿ ಮಾಡಿಬಿಟ್ಟು ಆಮೇಲೆ ಹೋಗಿ ನಾನು ರೆಡಿ ಆಗೋಕ್ಕೆ ಸರಿ ಹೋಗುತ್ತೆ. ಹಬ್ಬ ಆದಮೇಲೆ ನಾವು ಒಂದಿಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಕೊಳ್ಳೇಬೇಕಲ್ವ. ಸೊ ಹಾಗಾಗಿ ಎಲ್ಲ ಫಸ್ಟು ದೇವ್ರ ಪೂಜೆಗೆ ಪ್ರತಿಯೊಂದು ದೀಪಗಳಿಗೆ ಏನೇನು ಬೇಕು, ನಾನು ಆ್ಯಕ್ಚುಲಿ ಕ್ಯಾಂಡಲ್ನ ತೊಗೊಂಡು ಬಂದಿದ್ನಲ್ವ, ಸೊ ಅದನ್ನು ನಾನು ಹೊಸ್ಲಿಗೆಲ್ಲ ಆ ಥರ ಎಲ್ಲ ಏನೂ ಇಟ್ಟಿಲ್ಲ. ನಾನು ಇಟ್ಟಿದ್ದು ಹೊಸ್ಲಿಗೆಲ್ಲ ಹಿತ್ತಾಳೆ ದೀಪಗಳನ್ನ ಇಟ್ಟಿದ್ದಂಥದ್ದು, ನಮ್ಮ ಮನೆಯಲ್ಲಿ ಇರೋವಂಥದ್ದು. ಇನ್ನು decoration ಪರ್ಪಸ್ಸಿಗೆ ಗ್ಲಾಸಲ್ಲಿ ಕ್ಯಾಂಡಲ್ನ ಇಟ್ಟಿದ್ದಂಥದ್ದು. ಇನ್ನು ಬಾಗಿಲಿಗೆಲ್ಲ ಸ್ವಸ್ತಿಕ್ಕು ಮತ್ತು ಓಮೆಲ್ಲ ಬರಿತೀನಿ ನಾನು ಆಲ್ವೇಸ್ ಪೂಜೆ ಮಾಡೋ ಟೈಮಲ್ಲಿ ಫ್ರೈಡೇ ಮತ್ತು ಟ್ಯೂಸ್ಡೇ ಬರಿತೀನಿ. ಸೊ ಅದನ್ನೆಲ್ಲ ಏನು ವೀಡಿಯೋ ಮಾಡ್ಕೊಳ್ತಾ ಇರಲಿಲ್ಲ. ಬಟ್ ಇವತ್ತು ಹಬ್ಬ ಅಲ್ವಾ, ಅದಕ್ಕೆ ಹಸ್ಬೆಂಡ್ ಮಾಡಿದ್ದು ಆ್ಯಕ್ಚುಲಿ. ನಾನೇನೋ ಇಲ್ಲ, ನನ್ನ ಪಾಡಿಗೆ ನಾನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಅವರೇ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೊಗೊಳೋದಕ್ಕೆ ಈ ಸಲ ಹೆಲ್ಪ್ ಮಾಡಿದ್ರು. ಸ್ವಸ್ತಿಕ್ ಏನಿದೆ ಅಲ್ವ, ಅದು ಬರೆಯೋದಕ್ಕೂ ಒಂದು ಪದ್ಧತಿ ಇದೆ. ಅದೇನೆಂದರೆ ಯಾವುದೇ ಆಗಲಿ ನಾವು ಸ್ವಸ್ತಿಕ್ ಬರೆಯುವಾಗ ಒಳಮುಖಕ್ಕೆ ಬರಿಬೇಕಂತೆ, ಹೊರಗಡೆ ಬರೋ ಥರ ಬರಿಬಾರ್ದು. ನಂಗೆ ಫಸ್ಟೆಲ್ಲ ಗೊತ್ತಾಗ್ತಾ ಇರಲಿಲ್ಲ, ಸ್ವಸ್ತಿಕ್ ಅಂದರೆ ಮಾಮೂಲಿ ನಾರ್ಮಲಾಗಿ ನಾವು ಹೆಂಗೆ ಬರಿತಿದ್ವಿ ಹಂಗೆ ಬರಿತಾ ಇದ್ವಿ, ಬಟ್ ಆ ಥರ ಬರಿಬಾರ್ದಂತೆ. ಮತ್ತು ಆ್ಯಂಟಿ ಕ್ಲಾಕ್ ವೈಸ್ ಬರಿಬೇಕು, ಆ್ಯಂಟಿ ಕ್ಲಾಕ್ ವೈಸ್ ಬರಿಬಾರ್ದು. ಆ ಥರದ್ದೆಲ್ಲ ಏನೋ ಪದ್ಧತಿಗಳಿದೆ, ಅದನ್ನೆಲ್ಲ ತಿಳ್ಕೊಂಡು ಇವಾಗ ಕರೆಕ್ಟಾಗಿ ನಾನು ಸ್ವಸ್ತಿಕ್ನ ಮತ್ತು ಓಂ ಸಿಂಬಲ್ ಏನೇ ಅದನ್ನು ಡೋರ್ನ ಹಾಕ್ತೀನಿ. ಸೊ ಇದರಿಂದ ನಮ್ಮ ಮನೆಯ ನೆಗೆಟಿವಿಟಿ ಏನಿದೆ ಅದೆಲ್ಲ ಹೊರಗಡೆ ಹೋಗಿ ಪಾಸಿಟಿವಿಟಿ ಒಳಗಡೆ ಬರುತ್ತೆ ಅಂತ. ಸೊ ಹಾಗಾಗಿ ನಾನು ಬರೆಯೋದು ಅರ್ಶಿಣದಲ್ಲಿ, ಆ್ಯಕ್ಚುಲಿ ಗಂಧದಲ್ಲಿ ಬರೀಬೇಕು, ನಾನು ಅರ್ಶಿಣದಲ್ಲಿ ಬರಿತೀನಿ, ಅರ್ಶಿಣ ಕುಂಕುಮ ಯೂಸ್ ಮಾಡಿ ಬರಿತೀನಿ. ಸೊ ಎಲ್ಲ ಇದು ಮಾಡಿ ಅಲಂಕಾರ ಎಲ್ಲ ಮಾಡಿದ ಮೇಲೆ ನನಗೆ ಫ್ಲ್ಯಾಶ್ ಆಯಿತು. ಲಾಸ್ಟ್ ಟೈಮ್ ನಾನು ಈ ಥರ ರೈಸ್ ಲೈಟ್ನೆಲ್ಲ ಹಾಕಿದ್ದೆ, ಬಟ್ ಈ ಸಲ ಅದು ಮರ್ತೇ ಬಿಟ್ಟಿದ್ದೀನಿ ನಾನು ಲೈಟ್ ಹಾಕೋದು. ಮತ್ತು ಎವ್ರಿ ಟೈಮ್ ಬಾಲ್ಕನಿನಲ್ಲಿ ದೀಪದ ಥರ ನನ್ನ ಹತ್ರ ಸೀರಿಯಲ್ ಸೆಟ್ ಇದೆ, ಅದನ್ನು ಹಾಕ್ತಾಯಿದ್ದೆ, ಅದನ್ನು ಕೂಡ ಮರೆತ್ಬಿಟ್ಟಿದೆ. ಸೊ ಈ ಸಲ ಹಸ್ಬೆಂಡ್ ಕೂಡ ಮನೇಲೇ ಇದ್ದರು, ಅವ್ರಿಗೂ ರಜೆ ಇತ್ತಲ್ವ. ಸೊ ಹಾಗಾಗಿ ಅವರು ಕೂಡ ನಾನೇ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಅವರಿಬ್ಬರು ಸೇರಿಕೊಂಡು ಲೈಟಿಂಗ್ ಎಲ್ಲ ಫಿಕ್ಸ್ ಮಾಡಿದ್ವಿ. ಸೊ ಇದಿಷ್ಟ ಆದಮೇಲೆ ನಾನು ಬಾಲ್ಕನಿನಲ್ಲೂ ಕೂಡ ದೀಪಗಳೆಲ್ಲ ಫಿಕ್ಸ್ ಮಾಡಬೇಕಾಗಿತ್ತು. ಸೊ ಅದನ್ನೆಲ್ಲ ಫಿಕ್ಸ್ ಮಾಡಿಬಿಟ್ಟು, ಮುಂಚೆ ಆದರೆ ಅಲ್ಲೆಲ್ಲ ಪಾಟ್ ಅಷ್ಟೊಂದು ಇಟ್ಟಿರಲಿಲ್ಲ ಬಾಲ್ಕನಿನಲ್ಲಿ, ಬಟ್ ಇವಾಗ ಪಾಟೆಲ್ಲ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ನನಗೆ ಅಲ್ಲಿ ದೀಪಗಳನ್ನ ಅಂಟಿಸೋದಕ್ಕೆ. ನನ್ನ ಮಗನ ಹೆಲ್ಪ್ ತೊಗೊಂಡೆ. ಅವನಂತೂ ಹೆಲ್ಪ್ ಮಾಡೋ ಅಂದರೆ ನನಗಿಂತ ಫಸ್ಟ್ ಅವನು. ನಾನಾದರೂ ಅಲ್ಲಿ ಬಗ್ಗಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅವನಾದರೂ ಕಟ್ ಮಾಡಿಕೊಟ್ರೆ ಮಾಡ್ತಾನೆ ಅಂದರೆ ಅವನು ಹಂಗೆ ಹಿಂಸೆ ತೆಗಿತಾ ಇದ್ದ. ಹೆಂಗೋ ಹೆಂಗೋ ಮಾಡಿ ಬಾಲ್ಕನಿಯಲ್ಲೂ ಕೂಡ ದೀಪಗಳನ್ನೆಲ್ಲ ಫಿಕ್ಸ್ ಮಾಡಿದಾಯಿತು. ಸೊ ಅದಿಷ್ಟ ಆದಮೇಲೆ ನಾನು ಫ್ರೆಶ್ ಅಪ್ ಆಗಿ ರೆಡಿ ಆಗಿಬಿಡೋಣ ಅಂತ ಬಂದೆ.
Hi friends, good evening. ಬೆಳಗ್ಗೆಯಿಂದ ಇವಾಗ ಟೈಮ್ ಸ್ವಲ್ಪ ಫ್ರೀ ಆಗಿದೆ ಮಾತಾಡೋದಕ್ಕೆ ಫೇಸ್ ಟು ಫೇಸು. ಸೊ ಎಲ್ಲರಿಗೂ ಫಸ್ಟು Deepavali ಹಬ್ಬದ ಶುಭಾಶಯಗಳು. ಮಾರ್ನಿಂಗ್ ಇಂದ vlog ಮಾಡಕ್ಕೆ ಆಗ್ತಾಯಿಲ್ಲ ನನ್ಗಂತೂ ನಿಜವಾಗ್ಲೂ. ನಿನ್ನೆ ಮೊನ್ನೆ ಎಲ್ಲ ಫುಲ್ ಕ್ಲೀನಿಂಗ್ ಮಾಡಿ ಮಾಡಿ ಸಖತ್ತು ಒಂಥರ ಟಯರ್ಡು, ಸುಸ್ತು ಆ ಥರ ಆಗ್ಬಿಟ್ಟಿತ್ತು. ಹಾಗಾಗಿ ಬೆಳಗ್ಗೆಯಿಂದ ಹೆಂಗೆ ನಿಧಾನವಾಗಿ ಕೆಲಸ ಮಾಡ್ತಾ ಇದ್ದೀನಿ ಅಂದ್ರೆ ಅಷ್ಟು ನಿಧಾನವಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಇವಾಗ ಫೈನಲ್ ಆಗಿ ದೀಪಗಳೆಲ್ಲ ರೆಡಿ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಬಂದಿದ್ದೀನಿ. ರೆಡಿ ಆಗ್ಬಿಟ್ಟು ಹೋಗೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ದೀಪಗಳಿಗೆಲ್ಲ ಬ್ಯಾಕ್ ಪೇನ್, ತುಂಬಾನೇ ಬ್ಯಾಕ್ ಪೇನ್ ಅಂದ್ರೆ ಬ್ಯಾಕ್ ಪೇನ್. ಫಸ್ಟ್ ಡೇ ಇವತ್ತು Deepavali ಹಬ್ಬ. ಕೆಲವರು ಹೇಳ್ತಾರೆ ಇವತ್ತೇ Deepavali ಹಬ್ಬ ಅಂತ, ಇನ್ನ ಕೆಲವರು ಹೇಳ್ತಾರೆ ನಾಳೆ ಅಂತ. ಯಾವ್ದನ್ನ ಮಾಡೋದು ಯಾವ್ದನ್ನ ಬಿಡೋದು ನನಗಂತೂ ಗೊತ್ತಿಲ್ಲ. ಸೊ ನಮ್ಮ ಟೆನೆಂಟ್ ಒಬ್ರು ಇದಾರಲ್ಲ, ಅವರು ಇವತ್ತು ಸಂಜೆಯಿಂದಾನೇ ಅಮಾವಾಸ್ಯೆ ಸ್ಟಾರ್ಟ್ ಆಗುತ್ತೆ. ಸೊ ಅಮಾವಾಸ್ಯೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಅವಾಗ Deepavali ಪೂಜೆನ ಮಾಡ್ಬೇಕು ಅಂತ. ಬಟ್ ನಾಳೆ ಸಂಜೆಗೆ ಅಮಾವಾಸ್ಯೆ ಮುಗ್ದೋಗಿರುತ್ತೆ. ಹಂಗಾಗಿ ಇವತ್ತು ಸಂಜೆನೆ Deepavali ಅಮಾವಾಸ್ಯೆ ಇರೋದ್ರಿಂದ ಇವತ್ತು ಪೂಜೆ ಮಾಡ್ಬೇಕು. ಮತ್ತೆ 7:30ಯಿಂದ ಏನೋ ಚೆನ್ನಾಗಿದೆ ಅಂತ ಹೇಳಿದ್ರು, 7:30 to 9 o'clock ವರ್ಗು. ಅದಕ್ಕೆ ಹೇಗೂ ಮಾಡೋದ್ ಮಾಡ್ತೀನಲ್ವಾ, ಆ ತರ ಒಳ್ಳೆ ಟೈಮಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿಟ್ಟು ಲೈಟಿಂಗ್ಸ್ ಕೂಡ ಹಾಕಿರ್ಲಿಲ್ಲ. ನೆನ್ನೆನೆ ಹಾಕೋಣ ಅನ್ಕೊಂಡೆ, ಬಟ್ ಆಗ್ಲಿಲ್ಲ ನನ್ಗೆ. ತುಂಬಾ ಸಖತ್ತು ಟಯರ್ಡ್ ಆಗ್ಬಿಟ್ಟಿತ್ತು ನನ್ಗೆ, ಹೆವಿ ಕೆಲ್ಸ ಅಂದ್ರೆ ಕೆಲ್ಸ. ಸೊ ಹಂಗಾಗಿ ನಾನು ನೆನ್ನೆ ಮಾಡಿರ್ಲಿಲ್ಲ. ಇವತ್ತೇ ಲೈಟ್ ಎಲ್ಲ ರೆಡಿ ಮಾಡಿ ಇಲ್ಲಿ ಬಾಲ್ಕನಿ ಕೂಡ ರೆಡಿ ಮಾಡಿದೆ, ಬಟ್ ಅದು ಕ್ಲಿಪ್ಪಿಂಗ್ ತಗೊಳ್ಳಿಲ್ಲ. ಆಮೇಲೆ ಕೆಳಗಡೆ ಹೋಗಾಗ ತಗೊಳ್ತೀನಿ ಹೆಂಗ್ ಬಂದಿದೆ ಅದು. ಲಾಸ್ಟ್ vlog, ಹಳೆ vlog ಎಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ ದೀಪಗಳ ತರ ಇರೋದು. ಅದು ಇಲ್ಲಿ ಬಂದಾಗಿಂದ ಅದನ್ನ ಬಾಲ್ಕನಿಗೆ ಹಾಕ್ತೀನಿ. ಈ ಸಲ ಸ್ವಲ್ಪ ಆಕಾಶ ಬುಟ್ಟಿ ಅದೆಲ್ಲ ಸ್ವಲ್ಪ ಚೇಂಜ್ ಆಗಿರೋ ತಗೊಂಡ್ಬಂದ್ವಿ. ಯಾಕೆಂದ್ರೆ ಅದನ್ನ ಹಾಗೆ ಹಾಕ್ಬಿಟ್ಬಿಟ್ಟಿದ್ವಾ, ಫುಲ್ ಧೂಳಾಗ್ಬಿಟ್ಟು ಇದಾಗ್ಬಿಟ್ಟಿತ್ತು. ಬಟ್ ಅದು ವಾಶ್ ಮಾಡಿದ್ರು ಹೋಗ್ತಾ ಇರ್ಲಿಲ್ಲ. ಸೊ ಹಂಗಾಗಿ ಹೊಸದೇ ತಂದ್ಬಿಡೋಣ ಅಂತ ಹೇಳ್ಬಿಟ್ಟು ಹೊಸದ್ ತಗೊಂಡ್ ಬಂದ್ವಿ ನಿನ್ನೆ ಹೋಗಿ. ಚೆನ್ನಾಗಿದೆ, ಈಗೆಲ್ಲ ಹಾಕಿ ಲೈಟಿಂಗ್ಸ್ ಎಲ್ಲ ಹಾಕಿದೆ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಸೊ ಅಷ್ಟ್ರಲ್ಲಿ ಮನೆಯೆಲ್ಲ ರೆಡಿ ಮಾಡಿಟ್ಬಿಟ್ಟು ಬಂದಿದ್ದೀನಲ್ವಾ, ನಾನೊಂಚೂರು ರೆಡಿ ಆಗೋಣ ಅಂತ ಹೇಳಿ ರೆಡಿ ಆಗ್ತಾ ಇದ್ದೀನಿ. ಅದ್ರ ಜೊತೆಗೆ ಹಾಗೆ vlog ಅಲ್ಲಿ ಒಂದಿಷ್ಟು ಮಾತಾಡೋಣ ನಿಮ್ ಜೊತೆ. ನೀವೆಲ್ಲ ಯಾವ ರೀತಿ ಹಬ್ಬನ ಆಚರಿಸ್ತಾ ಇದ್ದೀರಾ ಅಂತ ನನ್ಗೆ ಕಮೆಂಟ್ ಮಾಡಿ ಆಯ್ತಾ. ಎಲ್ಲರೂ ಚೆನ್ನಾಗಿ ಆಚರಿಸ್ತಾ ಇರ್ತೀರಾ ಅಂತ ನಂಗೆ ಗೊತ್ತು. ನನ್ ಮಗ ಅಂತೂ Deepavali ಪಟಾಕಿ ಹೊಡೆಯೋದಕ್ಕೆ ಕಾಯ್ತಾ ಇದ್ದಾನೆ. ಬೇಗ ದೀಪ ಹಚ್ಬಿಟ್ಟು ಆಮೇಲೆ ಹೋಗಿ ಪಟಾಕಿನ ಹೊಡಿತೀವಿ. ಮಳೆ ಕೂಡ ಬಂತು, ಜೋರಾಗಿ ಬಂತು ಮಳೆ. ಅಷ್ಟು ಜೋರಾಗಿ ಬಂದ್ರು ಇನ್ನೊಂದೇನ್ ಗೊತ್ತಾ ಸ್ಪೆಷಲ್, ನನ್ ರಂಗೋಲೆ ಇದಾಗಿಲ್ಲ, ಹಾಳಾಗಿಲ್ಲ, ಹಾಗೆ ಇದೆ ರಂಗೋಲೆ. ಸೊ ಎಲ್ಲಾರ್ದು ರಂಗೋಲೆ ಆಲ್ಮೋಸ್ಟ್ ನಮ್ ರೋಡಲ್ಲಿ ಇರೋದೆಲ್ಲ ರಂಗೋಲೆ ಹೋಗಿದೆ, ಬಟ್ ನಮ್ಮನೆ ರಂಗೋಲೆ ಮಾತ್ರ ಹಾಗೆ ಇದೆ. ಬೇಕಾದ್ರೆ ತೋರಿಸ್ತೀನಿ ನೋಡಿ ಆಮೇಲಿಂದ ಆಯ್ತಾ. ಅದೇನಂದ್ರೆ ಮೇ ಬಿ ಸ್ಟ್ರೈಟ್ ಆಗಿ ಬಿದ್ದಿರೋದ್ರಿಂದ ನಮ್ದು ಬಿಲ್ಡಿಂಗ್ ಅಡ್ಡ ಇಲ್ಲ, ಈ ಕಡೆ ನಮ್ ಬಿಲ್ಡಿಂಗ್ ಬ್ಯಾಕ್ ಸೈಡ್ ಇಂದ ಬಿದ್ದಿರೋದ್ರಿಂದ ಏನಾದ್ರು ಆತರ ಆಗಿರ್ಬೋದೇನೋ. ಬಟ್ ನನ್ ರಂಗೋಲೆ ಚೆನ್ನಾಗಿದೆ. ಅದೇ ನಾನ್ ಅನ್ಕೊಂಡೆ ಯಾವ ಮಳೆ ಬಂತು ಹೋಗುತ್ತೆ ನಂದು ರಂಗೋಲೆ ಅಂತ, ಬಟ್ ಹೋಗಿಲ್ಲ. ಆಕ್ಚುಲಿ ರೆಡಿ ಆಗೋದು ಕೂಡ vlog ಮಾಡ್ಕೊಳ್ಳೋಣ ಅನ್ಕೊಂಡೆ, ಬಟ್ ಇವಾಗ ರೆಡಿ ಆಗುವಷ್ಟು ಪೇಷನ್ಸೇ ಇಲ್ಲ ನನಗೆ. ಅದಕ್ಕೆ ನಾರ್ಮಲ್ ನನ್ನ ಸ್ಕಿನ್ ರೊಟೀನ್ ಏನ್ ಮಾಡ್ಕೊಳ್ತೀನಲ್ಲ ಅದನ್ನ ಮಾಡ್ಬಿಟ್ಟು ಎತ್ತಿಟ್ಬಿಡೋಣ ಅಂತ. ಸೊ ಮಾಯಿಶ್ಚರೈಸರ್ ಅಂತೂ ಮಸ್ಟ್ ಅಂಡ್ should. ಮೊದ್ಲೆಲ್ಲ ನಾನು ಮಾಯಿಶ್ಚರೈಸರ್ ಎಲ್ಲ ಫೇಸ್ಗೆ ಒಂದು ಕ್ರೀಮ್ ಪೌಡರ್ ಕೂಡ ಹಾಕ್ತಾ ಇರ್ಲಿಲ್ಲ. ಬಟ್ ಇವಾಗ ಏನಂದ್ರೆ ಈ ಥಂಡಿಗಾಲ ಬಂತು ಅಂದ್ರೆ ಫುಲ್ ಡ್ರೈ ಆಗ್ಬಿಡ್ತಾ ಇತ್ತು ನನ್ ಫೇಸ್. ಬಟ್ ಇವಾಗ ನಾರ್ಮಲ್ ಆಗಿರುತ್ತೆ. ಇಲ್ಲಿ ಟೋನರು, ಸೀರಮ್ ಮತ್ತೆ ಮಾಯಿಶ್ಚರೈಸರ್ ಮೂರು ಕೂಡ ಅಪ್ಲೈ ಮಾಡ್ಬೇಕು. ಅವಾಗ ಫೇಸ್ ತುಂಬಾನೇ ಸಾಫ್ಟ್ ಆಗಿರುತ್ತೆ. ನಾನೆಲ್ಲ ಕ್ರೀಮ್ ಹಿಂಗೆ ಇಟ್ಕೊಂಡ್ಬಂದಿದ್ದೀನಿ. ಇಲ್ಲಿ ಒಳಗಡೆ ಹೋದ್ರೆ ಏನ್ ಗೊತ್ತಾ ಮಿಸ್ ಆಗ್ಬಿಡುತ್ತೆ ಅಂತ ನಾನು ಪಾಂಡ್ಸ್ ಕ್ರೀಮ್ ಹಚ್ಕೊಳ್ತಾ ಇದೀನಿ. ಸೊ ಬೇಗ ರೆಡಿ ಆಗ್ಬಿಟ್ಟು ಸಿಗ್ತೀನಿ ಅಂತ. ಇಷ್ಟ ನಾನು ಮೇಕಪ್ ಕ್ರೀಮ್ ಹಾಕೊಂಡು ಒಂದ್ ಲಿಪ್ಸ್ಟಿಕ್ ಹಾಕೊಂಡು ನೋಡ್ತೀನಿ, ಐಲೈನರ್ ಹಾಕೊಳ್ಳೋದಿದ್ರೆ ಹಾಕೊಳ್ತೀನಿ, ಇಲ್ಲ ಅಂತಂದ್ರೆ ಬಟ್ಟಿಕೊಂಡು ಬರೋದು, ಸ್ಯಾರಿ ವೇರ್ ಮಾಡ್ಬಿಟ್ಟು ಅಷ್ಟೇ. ಸಿಗ್ತೀನಿ ಆಯ್ತಾ. ಫೈನಲಿ ಸ್ಯಾರಿ ಎಲ್ಲ ವೇರ್ ಮಾಡ್ಕೊಂಡು ರೆಡಿ ಆಗಿದ್ದೀನಿ. ಎಷ್ಟೊಂದು ಸೀರೆ ತಗೊಳ್ತೀನಿ, ಬಟ್ ಸ್ಯಾರಿ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೋ ಟೈಮೇ ಸಿಗೋದಿಲ್ಲ ನನಗೆ. ಆಕ್ಚುಲಿ ಅನ್ಕೊಂಡೆ ಇವತ್ತು ಮಾಡ್ಕೊಳ್ಳೋಣ ಅಂತ, ಬಟ್ ಆಗ್ಲೇ ಬೇರೆ ಕೆಲಸ ಮಾಡ್ಕೊಂಡು ಲೇಟ್ ಆಗೋಯ್ತು. ಸೊ ಹಂಗಾಗಿ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳಿಲ್ಲ, ಹೊಸ ಸ್ಯಾರಿ ಉಟ್ಕೊಳ್ಳಿಲ್ಲ. ನೋಡೋಣ, ಇನ್ನ 2 ದಿನ ಇದೆ Deepavali ಹಬ್ಬ, ಅಷ್ಟ್ರಲ್ಲಿ ಏನಾದ್ರು ಸಕ್ಸಸ್ ಆಗುತ್ತೆ. ಯಾಕೆಂದ್ರೆ ನಾಳೆ ಅಂತೂ ಖಂಡಿತ ಆಗಲ್ಲ. ನಾಳೆ ಬಂದ್ಬಿಟ್ಟು ಒಬ್ಬಟ್ಟಿನ ಅಡಿಗೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಇವತ್ ಬಂದು ಬಿಸಿಬೇಳೆ ಬಾತ್ ಮಾಡಿದೆ. ಸೊ ಇವಾಗ ಏನಾದ್ರು ರಸಮ್ ಏನಾದ್ರು ಮಾಡ್ಕೊಂತೀನಿ ಅಷ್ಟೇನೆ. ನಾಳೆ ಒಬ್ಬಟ್ಟು ಮಾಡೋಣ ಅಂತ ಅನ್ಕೊಂಡಿದೀನ. ಇನ್ನು ಒಬ್ಬಟ್ಟು ಅಡಿಗೆ ಎಲ್ಲ ಮಾಡಿ ನನಗೆ ಬ್ಲೌಸ್ ಸ್ಟಿಚ್ ಮಾಡಕ್ಕಂತೂ ಖಂಡಿತ ಆಗಲ್ಲ. ಹಂಗಾಗಿ ನಾಳೆ ಅಂತೂ ಡೌಟೆ. ಯಾವ್ದಾದ್ರು ಅಂದ್ರೆ ಏನ್ ಗೊತ್ತಾ, ಸಿಲ್ಕ್ ಸ್ಯಾರಿ ಆ ತರದ್ದೆಲ್ಲ ಬ್ಲೌಸ್ ಸ್ಟಿಚ್ ಆಗಿದೆ ಆಲ್ರೆಡಿ. ಬಟ್ ಅದು ಉಟ್ಕೊಂಡ್ರೆ ಏನ್ ಗೊತ್ತಾ ಭಯ ನಮ್ಗೆ, ಈ ಪಟಾಕಿ ಹೊಡಿಯುವಾಗ ಎಲ್ಲಿ ಕಿಡಿ ಹಾರ್ಬಿಡುತ್ತೆ ಅಂದ್ಬಿಟ್ಟು. ಈ ತರ ಕಾಟನ್ ಸ್ಯಾರಿಗಳಾದ್ರೆ ಸ್ವಲ್ಪ ತಡೆಯುತ್ತೆ, ಅದೆಲ್ಲ ಸಿಲ್ಕ್ ಸ್ಯಾರಿಗಳು ತಡೆಯೋದಿಲ್ಲ ಅಂತ ಭಯ ಅಷ್ಟೇನೆ, ಪಟಾಕಿ ಹೊಡಿಬೇಕಲ್ಲ ಅಂತ.
ಕಂಫರ್ಟಬಲ್ ಆಗಿರ್ಬೇಕು, ಈಸಿ ಆಗಿರ್ಬೇಕು. ನೋಡೋಣ, ನಾಳೆ ಅಷ್ಟರಲ್ಲಿ ಯಾವ್ದಾದ್ರು ಒಂದು ಮಾಡ್ಕೊಳಕ್ಕೆ, ಸ್ಟಿಚ್ ಮಾಡ್ಕೊಳಕ್ ಆಗತ್ತಾ ನೋಡ್ತೀನಿ. ಆದ್ರೆ ಹಾಕೊಳ್ತೀನಿ, ಇಲ್ಲ ಅಂದ್ರೆ ಯಾವ್ದಾದ್ರು ಇರೋ ಸ್ಯಾರಿನೇ ಹಾಕೊಳ್ಳೋ ಅಂಥದ್ದು. ಈ ರೀತಿ ರೆಡಿ ಆಗಿದ್ದೀನಿ. ಇದೊಂದು ನೆಕ್ ಪೀಸ್ ಅನ್ನ ಏನೋ ಬಾಗಲಗುಂಟೆ ಜಾತ್ರೆ ಏನೋ ತಗೊಂಡ್ಬಂದೆ, ಅದು ವೇರ್ ಮಾಡಿದೀನಿ, ನೋಡ್ಬೋದು. ಇಲ್ಲಿ ಗ್ರೀನ್ ರೆಡ್ ಇದೆ, ಬಟ್ ಯಾಕೋ ವಿಡಿಯೋದಲ್ಲಿ ಅದು ಗ್ರೀನ್ ಆ ತರ ಕಾಣಿಸ್ತಾ ಇದೆ. ಯಾಕೋ ಕಣ್ಣು ಒಂಥರ ಬೋರ್ಡ್ ಬೋರ್ಡ್ ಆ ತರ ಅನಿಸ್ತಾ ಇತ್ತು. ಅದಕ್ಕೆ ಐಲೈನರ್ ಕೂಡ ಹಾಕೊಂಡಿದ್ದೀನಿ ಲೈಟ್ ಆಗಿ. ಕಾಜಲ್ ಹಚ್ಕೊಳ್ಳೋಣ ಅಂತ ಹೇಳಿದ್ರೆ ಯಾಕೋ ನವೆ ನವೆ ತರ ಆಗ್ತಾ ಇದೆ. ಸೊ ಹಂಗಾಗಿ ಬೇಡ ಅಂದ್ಬಿಟ್ಟು ಕಾಜಲ್ ಹಾಕೊಂಡಿಲ್ಲ ನಾನು. ಲೈಟ್ ಆಗಿ ಐಲೈನರ್ ಹಾಕೊಂಡಿದ್ದೀನಿ. ನೋಡಿ, ಇವಾಗ ಪೂಜೆ ಮಾಡೋಣ. ಸೊ ಫಸ್ಟಿಗೆ ಬಾಲ್ಕನಿ ಹೆಂಗೆ ರೆಡಿ ಆಗಿದೆ ಅಂತ ತೋರಿಸ್ತೀನಿ. ಲ್ಯಾಂಪ್ ಎಲ್ಲ ಹಾಕಿದ್ದೀನಿ. ನನ್ನ ತಗೊಂಡ್ ಬಂದ ನಮ್ಮ ಪಾಪ. ಸೊ ನೋಡ್ಬೋದು ಹೆಂಗಿದೆ ಅಂತ. ಶೂಟಿಂಗ್
Making charges and other exciting offers.
ನನ್ನ ಮಗ
Hurry! Offers valid till 26th October. TNC apply.
Already ಪಟಾಕಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಇಷ್ಟ ತಗೊಂಡಿರೋದು.
ಅಷ್ಟೇ ಇರೋದು.
ಹಾ,
ಅಷ್ಟೇ ಇರೋದು.
ಏನ್ ಅಷ್ಟೇ ಇರೋದು? ದೀಪಗಳೆಲ್ಲ ರೆಡಿ ಮಾಡಿ ಇಟ್ಕೊಂಡಿದೀನಿ.
ಇವತ್ತೇ ಕುಡಿಬೇಕು.
ಶಿಶಿರ್ ಇವತ್ತು
ನನ್ನ ಮಗ ಅಂದ್ಕೊಂಡಿದ್ದಾನೆ ನೆಕ್ಸ್ಟ್ ಡೇ ಹಬ್ಬ ಇರೋದು, ಇವತ್ತೇನು ಹಬ್ಬ ಇಲ್ಲ ಆ ಥರ ಅಂತ. ಆಮೇಲೆ ಹೇಳಿದೆ, ಹಬ್ಬ ಇವತ್ತು ನಾಳೆ ಎಲ್ಲ ಇದೆ ಅಪ್ಪ, 3 ದಿನ ಡಿವೈಡ್ ಮಾಡಿ ಪಟಾಕಿನ ಹೊಡಿ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಆಮೇಲೆ ಮತ್ತೆ ಪಟಾಕಿನ ತೆಗೆದುಕೊಂಡ. ನಾನು ಬಂದುಬಿಟ್ಟು ದೇವ್ರಿಗೆ ದೀಪ ಹಚ್ಬಿಡೋಣ, ಟೈಮ್ ಕೂಡ ಆಗಿತ್ತು. ಸೊ ಅದೇ ಟೈಮಿಗೆ ದೀಪ ಹಚ್ಚೋಣ ಅಂಥೇಳಿ ಬಂದೆ. ಎಲ್ಲ ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ರು ಏನಾದ್ರು ಒಂದು ಮರ್ತಿರ್ತೀವಿ. ಸೊ ಹಂಗೆ ಆಯಿತು ಅವತ್ತು ಕೂಡ ನನಗೆ. ಕೆಲವೊಂದು ನೆನಪಿತ್ತು, ಕೆಲವೊಂದು ಮರ್ತೋಗ್ಬಿಟ್ಟಿತ್ತು. ಹಂಗೆ ಪೂಜೆ ಮಾಡ್ತಾ ಮಾಡ್ತಾ ನೆನಪಾಗ್ತಾ ಇದ್ದಂಗೆ ಈ ದೀಪಗಳೇನಿದೆ ಇದನ್ನೆಲ್ಲ ರೆಡಿ ಮಾಡಿಕೊಂಡು ಆಮೇಲೆಲ್ಲ ಒಂದು ಕಡೆಯಿಂದ ಹಚ್ಕೊಂಡು ಪೂಜೆ ಎಲ್ಲ ಮಾಡಿಬಿಟ್ಟೆ. ಆಮೇಲೆ ಫ್ಲ್ಯಾಶ್ ಆಯಿತು, ನಾನು ಕ್ಯಾಂಡಲ್ ಹಚ್ಚಿಟ್ಟೇ ಇಲ್ಲ ಅಂತ. ಸೊ ಆಮೇಲೆ ಅದನ್ನು ಕ್ಯಾಂಡಲೆಲ್ಲ ಹಚ್ಚಿಟ್ಬಿಡೋಣ ಅಂಥೇಳಿ ಅದನ್ನು ಕೂಡ ಮಾಡಿದಾಯಿತು. ಸೊ ಏನಾದರೂ ಒಂದು ಮಾಡುವಾಗ ಒಂಥರ ಗಾಬರಿನಲ್ಲಿ ಮರ್ತೋಗ್ಬಿಡುತ್ತೆ ಅಂತಾರಲ್ಲ, ಆ ಥರ. ಸೊ ಒಂದೊಂದೇ ನೆನ್ಪು ಮಾಡ್ಕೊಂಡು ನೆನ್ಪು ಮಾಡ್ಕೊಂಡು ಮಾಡ್ತಾಯಿದ್ದೆ ನಾನು ಪೂಜೆ. ನನಗೇನಂದರೆ ಆ ಕಡೆ ಪಟಾಕಿ ಬೇರೆ ತೆಗೆದಿಟ್ಕೊಂಬಿಟ್ಟು ಪಟಾಕಿ ಹೊಡೆಯೋಣ ಬಾ ಬಾ ಅಂತೇಳಿ ನನ್ನ ಮಗ ಹಿಂಸೆ ಮಾಡ್ತಾಯಿದ್ದ. ಆಯ್ತಪ್ಪ ನೀವು ಹೋಗಿ, ಅಂದರೆ ನನಗೆ ಈ ಶಬ್ದ ಬರೋ ಪಟಾಕಿಗಳಷ್ಟು ಇಷ್ಟ ಆಗಲ್ಲ, ಸೊ ಅದನ್ನೆಲ್ಲ ಹೊಡಿತಾ ಇರಿ, ನಾನು ಬರ್ತೀನಿ ಆಮೇಲೆ ಅಂತ ಹೇಳಿದ್ರು. ಅವ್ರು ಹೋಗೋಕ್ಕೂ ರೆಡಿ ಇಲ್ಲ ನನ್ನ ಮಗ. ಅವನಿಗೇನಂದರೆ ನಾನು ಬರಬೇಕು ಅನ್ನೋದು ಒಂದಿತ್ತು. ಸೊ ಹಂಗಾಗಿ ಅವನು ವೆಯ್ಟ್ ಮಾಡ್ತಾಯಿದ್ನ. ನಾನು ಈ ಕಡೆ ಯೂಶ್ವಲಿ ನಾನು ಯಾವತ್ತೂ ಈ ಥರ ಲಗ್ನಗಳು ಆ ಥರ ವೆಯ್ಟ್ ಮಾಡಿದ್ದಿಲ್ಲ. ಸಂಜೆ 6 o'clock ಆಯಿತು ಅಂದಿದ ತಕ್ಷಣ ದೀಪ ಹಚ್ಬಿಡ್ತಾಯಿದ್ದೆ. ಬಟ್ ಈ ಸಲ ಧನಲಕ್ಷ್ಮಿ ಪೂಜೆ ಅದು 7:30ಯಿಂದ 9:30ವರೆಗೂ ಒಳಗಡೆ ಒಳ್ಳೆ ಇದ್ದಿತ್ತು. ಆ ಟೈಮಲ್ಲಿ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಿದ್ರೆ. ಸೊ ನನಗೆ ಈಗ ಒಳ್ಳೆಯದು ಅಂತ ನನ್ನ ಕಿವಿಗೆ ಬಿದ್ದ ಮೇಲೆ ಏನೋ ಒಂದು ರೀಸನ್ಗೆ ಅದು ಬಿದ್ದಿರುತ್ತೆ ಕಿವಿಗಲ್ವಾ. ಸೊ ಅದನ್ನು ಯಾಕೆ ನಾನು ಮಾಡೋದು ಮಾಡ್ತೀನಿ, ಒಳ್ಳೆ ಟೈಮಲ್ಲೇ ಮಾಡೋಣ, ಹೇಗಿದ್ದರೂ ಬೆಳಗ್ಗೆ ಪೂಜೆ ಮಾಡಿದ್ನಲ್ವ ಅಂದ್ಬಿಟ್ಟು ನಾನು ನಿಧಾನವಾಗೇ ಮಾಡಿದೆ. ಈ ಸಲ 7:30 ಎಲ್ಲ ರೆಡಿಯಾಗಿತ್ತು. ಆದರೂ 7:30 ಮೇಲೆ ನಾನು ದೀಪನ ಹಚ್ಚಿದಂಥದ್ದು. ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮಾಡಿ ಮನೆಯಲ್ಲಿ 3 ಜನ ಆಮೇಲೆ ಪಟಾಕಿ ಹೊಡೆಯೋದಕ್ಕೆ ಹೋದ್ವಿ. ನಮ್ಮ ಮನೆಯಲ್ಲಿ ಈ ರೀತಿಯಾಗಿ ಅಲಂಕಾರ ಮಾಡಿದೆ. ಯಾವ ರೀತಿ ಕಾಣ್ತಾ ಇದೆ ಅಲಂಕಾರ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರೀಬೇಡಿ ಆಯಿತಾ.
ಕವರ್ ತಗೋಬೇಕಾಯ್ತು, ತಗೊಂಡಿಲ್ಲ.
ಬಾಂಬ್ ಅನ್ಕೊಂಡು ನಾನು ತೆಗ್ದಿಲ್ಲ. ಪೂಜೆ ಎಲ್ಲ ಮಾಡಿದಾಯ್ತು. ಇವಾಗ ಪಟಾಕಿ ಹೊಡೆಯೋದಕ್ಕೆ ಬಂದಿದ್ದೀವಿ. ನನಗಂತೂ ಈ ಡಮ್ ಡಮ್ ಅನ್ನೋದು ಕಿವಿ ನೋವು ಬಂದಂಗೆ. ಮತ್ತೆ ಹೊಡೆದಿದ್ದೀವಿ ಶಿಶಿರ್ ಅದನ್ನೇ. ಹೌದಾ?
ಸಖತ್ತಾಗೋಯ್ತು.
ಪಟಾಕಿ ಹೊಡೆಯಕ್ಕೆ ಬಂದಿದ್ದೀವಿ ಇವಾಗ. ಅವಾಗಿಂದ ವೆಯ್ಟ್ ಮಾಡ್ತಾ ಇದ್ದ. ಸೊ ನಾನು ಪೂಜೆ ಮಾಡಿ ಸ್ವಲ್ಪ ಲೇಟ್ ಇತ್ತಲ್ವಾ, ಅದಕ್ಕೆ.
ಏ ಬಿಡ, ವಿಡಿಯೋ ಮಾಡ್ಬೇಡ, ಮಾತಾಡ್ಬೋದು.
ಏನು ಮಾಡ್ತಾ ಇದ್ದೀವಿ?
ವಿಡಿಯೋ ವಿಡಿಯೋ ಫುಲ್ಲು ಅಂತ ಹೋಯ್ತದೆ ಅದು.
ಮಾಡಿ ಹೋಗ್ಲಿ ಬಿಡಿ, ನಮ್ಮ ಮನೇಲಿ ವೀಡಿಯೋ ಮಾಡುವಂತ ಬೈತಾರೆ, ಮಾತಾಡ್ಕೊಂಡಿದ್ದೀರಿ ವೀಡಿಯೋ ಮಾಡೋ ಅಂತ. ಪೂಜೆ ಎಲ್ಲ ಮಾಡಿದಾಯ್ತು. ಯಾವ ರೀತಿ decoration ಮಾಡಿದೀವಿ ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಇನ್ನೂ ಫ್ರಂಟಿನ ತೋರಿಸಿಲ್ಲ, ಬಾಲ್ಕನಿ ಎಲ್ಲ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ನನ್ನ ರಂಗೋಲೆ ಮಾತ್ರ ನೋಡು ಪಾಪ ಹಂಗೆ ಇದೆ, ಎಲ್ಲಾರ್ದು ಹೋಗ್ಬಿಟ್ಟೈತಿ ರಂಗೋಲೆ. ನಮ್ಮ ಮನೇದು ಮಾತ್ರ ರಂಗೋಲೆ ಉಳ್ಕೊಂಡೈತೆ. ಮಾರಾಟ ಮಾಡಿದ್ನಲ್ಲ, ಅದಕ್ಕೆ ನನಗೆ ಬೇಜಾರಾಗಬಾರ್ದು ಅಂತ ದೇವರು ರಂಗೋಲೆ ಹೋಗ್ಸಿಲ್ಲ.
ಬಾಲ್ಕನಿ ಅಂತೂ ಲೈಟಿಂಗ್ಸ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಕ್ಯಾಮ್ರಾ ಅಷ್ಟು ನೀಟಾಗಿ ಕ್ಯಾಪ್ಚರ್ ಮಾಡಿಲ್ಲ ನನ್ನ ಕ್ಯಾಮ್ರಾ. ಹೊರ್ಗಡೆಯಿಂದ ನಾನು ನೋಡಿದಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ನೀಟಾಗಿ ದೀಪಗಳನ್ನೇ ನಾವು ಜೋಡಿಸಿರೋ ಥರ ಅನ್ನಿಸ್ತಾ ಇತ್ತು. ಬಟ್ ಏನು ಮಾಡೋಕ್ಕಾಗಲ್ಲ.
ಅದು ಚಟ್ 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 ಅಂತದೆ.
ಆಲ್ಮೋಸ್ಟ್ ಶಬ್ದ ಮಾಡೋ ಪಟಾಕಿಗಳನ್ನೆಲ್ಲ ನನ್ನ ಮಗನೇ ಹೊಡೆದ, ಅವ್ರ ಅಪ್ಪನೇ ನಿಂತ್ಕೊಂಡು ಹೊಡ್ಸಿದ್ರು ಅವನಿಗೆ. ಯಾವಾಗಲೂ ಅಷ್ಟೇ, ಪ್ರತಿ ವರ್ಷವೂ ಅಷ್ಟೇ ನಮ್ಮ ಮನೆಯವರೇ. ಅಲ್ಲಿ ಇದ್ದಾಗಲೂ ಅಷ್ಟೇ ನಮ್ಮ ಭಾವನ ಮಕ್ಕಳಿಗೆ, ನನ್ನ ಮಗನಿಗೆ ಎಲ್ಲರಿಗೂ ಹಸ್ಬೆಂಡೇ ಹೊಡಿಸ್ತಾಯಿದ್ರು ಪಟಾಕಿ. ಇಲ್ಲಿದ್ದಾಗಲೂ ಅಷ್ಟೇ ನನ್ನ ಮಗನಿಗೆ ಅವರೇ ನಿಂತು ಪಟಾಕಿನ ಹೊಡಿಸ್ತಾರೆ. ನಾನು ಯಾವತ್ತೂ ಅಷ್ಟೇ ಅವನೊಬ್ಬನಿಗೆ ಪಟಾಕಿ ಹೊಡೆಯೋದಕ್ಕೆ ಬಿಡಲ್ಲ. ಯಾಕೆಂದರೆ ಮಕ್ಕಳು ಆ ಒಂದು ಅವರು ಏನು ಗೊತ್ತಾ, ಒಂಥರ ಬೇಜವಾಬ್ದಾರಿಯಿಂದನೋ ಅಥವಾ ಆಟ ಆಡೋ ಬುದ್ಧಿಯಿಂದನೋ ಏನಾದರೂ ಹೆಚ್ಚು ಕಮ್ಮಿ ಮಾಡ್ಕೊಳ್ತಾರೆ ಅನ್ನೋ ಒಂದು ಭಯಕ್ಕೆ ನಾನು ಕಳಿಸೋದಿಲ್ಲ. ಅವರಪ್ಪ ಜೊತೇಲಿ ಇರಬೇಕು, ಇಲ್ಲ ನಾನು ಜೊತೇಲಿ ಇರಬೇಕು, ಆ ಥರ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಜೊತೆಲೇ ಇದ್ದು ಅವನಿಗೆ ಪಟಾಕಿನ ನಿಂತು ಹೊಡಿಸ್ಬೇಕು. ಅದೇ ನಾನು ಅಂತಲ್ಲ ಎಲ್ಲ ಮಕ್ಳಿಗೂ ಅದೇ ಹೇಳ್ತೀನಿ. ಸೊ ಚಿಕ್ಕ ಮಕ್ಕಳು ಪಟಾಕಿ ಹೊಡಿತಾ ಇದ್ದಾರೆ ಅನ್ನೋವಾಗ ಅವ್ರ ಜೊತೆ ಯಾರಾದರೂ ಒಬ್ಬರು ದೊಡ್ಡವ್ರು ನಿಂತ್ಕೊಂಡು ಪಟಾಕಿನ ಹೊಡೆಸಿ ಸೇಫಾಗಿ Deepavali ಹಬ್ಬನ ಆಚರಿಸಿ. ನಮ್ಮನೇಲೂ ಅಷ್ಟೇ, ಎಲ್ಲ ನಾವೆಲ್ಲ ದೊಡ್ಡವರೆಲ್ಲ ನಿಂತು ಪಟಾಕಿನ ಹೊಡೆಸಿದ್ವಿ, ಸೇಫಾಗಿ ನಾವು Deepavali ನ ಆಚರಿಸಿದ್ವಿ. ಹಾಗೆ ಎಲ್ಲರೂ ಕೂಡ ಅದೇ ರೀತಿ ಸೇಫಾಗಿ Deepavali ನ ಆಚರಿಸಿರ್ತೀರ ಅಂಥೇಳಿ ಅಂದ್ಕೊಳ್ತೀನಿ. ಕೆಳಗಡೆ ಒಂದಷ್ಟು ಫ್ಲವರ್ ಪಾಟು ಮತ್ತು ಒಂದಷ್ಟು ಭೂಚಕ್ರ ಇರ್ಬೋದು, ಅದನ್ನೆಲ್ಲ ಹೊಡೆದ್ಬಿಟ್ಟು ಇನ್ನೊಂದು ಸ್ಕೈ ಶಾಟ್ ಆ ಥರದ್ದೆಲ್ಲ ಇತ್ತು, ಅದನ್ನು ಮೇಲೆ ಹೊಡಿಬೋದಲ್ವಾ ಅಂತ ಹೇಳ್ಬಿಟ್ಟು ಮೇಲೆ ಎತ್ಕೊಂಡು ಹೋದ್ವಿ. ಕೆಳಗಡೆಯಿಂದ ಅಷ್ಟು ನೀಟಾಗಿ ಗೊತ್ತಾಗಲ್ಲ, ಮೇಲ್ಗಡೆ ನಿಂತ್ಕೊಂಡು ನೋಡಿದ್ರೆ ಸ್ಕೈ ಶಾಟ್ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಸೊ ಕೆಳಗಡೆ ಎಷ್ಟಾಗುತ್ತೆ ಅಷ್ಟು ಪಟಾಕಿನ ಹೊಡೆದ್ಬಿಟ್ಟು ಅದಾದಮೇಲೆ ಮತ್ತೆ ಮೇಲೆ ಹೋದ್ವಿ ನಾವು.
ಮುಖ ಕೊಡ್ಬೇಡ.
ಬಾರೋ ಬಾರೋ ಹಿಂದೆ.
ನಾನಂತೂ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಮಲ್ಕೊಳ್ಳೋಣ ಅಂತ ಬಂದೆ. ಸಖತ್ ಟಯರ್ಡ್ ಆಗಿಬಿಟ್ಟಿದೆ. ಮಧ್ಯಾಹ್ನ ಆ್ಯಕ್ಚುಲಿ ಅಂದ್ಕೊಂಡೆ ಒಂದು ಅರ್ಧ ಗಂಟೆ ಆದರೂ ಮಲ್ಕೊಳ್ಳೋಣ ಅಂತ, ಬಟ್ ಇರೋ ಕೆಲಸದಲ್ಲಿ ನನಗೆ ಟೈಮೇ ಸಿಕ್ಕಿಲ್ಲ. ಬೆಳಗ್ಗೆ ಮಾಮೂಲಿ ಎದ್ದುಬಿಟ್ಟು ಎಲ್ಲ ಕೆಲಸ, ಅದಾದಮೇಲೆ ಹಿಂದೆನೇ ಪೂಜೆ ಎಲ್ಲ ಆಯಿತು. ಅದಾದಮೇಲೆ ತಿಂಡಿಗೆ ಬಂದ್ಬಿಟ್ಟು ಬಿಸಿಬೇಳೆ ಬಾತ್ ಮಾಡಿದ್ವಿ. ಸ್ವಲ್ಪ ಲೇಟಾಗೇ ಆಯಿತು ನಂದು ಪೂಜೆ. ಆಮೇಲೆ ಬಿಸಿಬೇಳೆ ಬಾತ್ ಮಾಡಿ ನಾವು ನಾಷ್ಟ ಎಲ್ಲ ತಿಂದ್ಬಿಟ್ಟು ಆಮೇಲೆ ಇದು ಏನು ಮತ್ತೆ ರಂಗೋಲಿ ಎಲ್ಲ ಬಿಟ್ಟಿರಲಿಲ್ಲ, ಸುಮ್ಮನೆ ಹಾಗೆ ಪೂಜೆ ಮಾಡಿಬಿಟ್ಟಿದ್ದೆ. ರಂಗೋಲಿ ಎಲ್ಲ ಬಿಟ್ಬಿಟ್ಟು ಪೂಜೆ ಮಾಡೋಣ ಸಂಜೆಗೆ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿ ಎಲ್ಲ ಇದು ಮಾಡಿಕೊಂಡೆ. ಅದು ನೋಡಿದ್ರೆ ಆಯಿತು ಆಯಿತು ಆಯಿತು, ಟೈಮು ಎಷ್ಟಾಯಿತು ಅಂದರೆ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡೋ ಅಷ್ಟರಲ್ಲಿ 6 o'clock ಆಗೇ ಬಿಡ್ತು, 5:30 6 ಆಗಿಬಿಡ್ತು. ಇನ್ನು ಅಷ್ಟೊತ್ತಲ್ಲಿ ಇನ್ನೇನು ಮಲ್ಕೊಳ್ಳೋದು, ಪೂಜೆ ಮಾಡೋಣ ಅಂದ್ಬಿಟ್ಟು ರೆಡಿ ಆಗಿಬಿಟ್ಟು ಪೂಜೆ ಎಲ್ಲ ಮಾಡಿ ಪಟಾಕಿ ಎಲ್ಲ ಹೊಡೆದು ಮತ್ತೆ ಬಂದ್ಬಿಟ್ಟು ಬಿಸಿಬೇಳೆ ಬಾತೆ ಇತ್ತು ಅದನ್ನೇ ತಿಂದ್ಬಿಟ್ಟು ಇವಾಗ ಮಲ್ಕೊಳ್ಳೋಣ ಅಂಥೇಳಿ ಬಂದೆ. ಹಾಗೆ vlog ಕೂಡ ಏನು ಮಾಡಿರ್ಲಿಲ್ವಲ್ಲ, ಸೊ ಮಾಡೋಣ ಅಂದ್ಕೊಂಡು ನಮ್ಮ ಮನೆಯಲ್ಲಿ ಈ ರೀತಿಯಾಗಿ Deepavali ಹಬ್ಬನ ಆಚರಿಸಿದ್ವಿ. ಅಂದರೆ ಇವತ್ತು ಫಸ್ಟ್ ಡೇ, ನಾಳೆ ಸೆಕೆಂಡ್ ಡೇ. Deepavali ಅಮಾವಾಸ್ಯೆ ಆ್ಯಕ್ಚುಲಿ ತುಂಬ ಜನ ನಾಳೆ ಮಾಡ್ತಾ ಇದ್ದಾರೆ. ನಾವು ಇವತ್ತು ಮಾಡ್ತೀನಿ, ನಾಳೆನೂ ಮಾಡ್ತೀನಿ, ನಾಳಿದ್ದು ಮಾಡ್ತೀನಿ, 3 ದಿನನೂ ಪೂಜೆ ಮಾಡ್ತೀನಿ. ಯಾವಾಗಲೂ ಅಷ್ಟೇ 3 ದಿನನೂ ನಮ್ಮ ಮನೆಯಲ್ಲಿ ಹಬ್ಬ ಮಾಡ್ತೀವಿ. ನಾಳೆ ಒಬ್ಬಟ್ಟು ಅಡುಗೆ ಎಲ್ಲ ಮಾಡ್ತೀನಿ. ಸೊ ನಾಳೆ ಎಲ್ಲ ಏನೇನೆಲ್ಲ ಮಾಡ್ತೀನಿ ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಆಯಿತಾ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ಎಲ್ಲರಿಗೂ Deepavali ಹಬ್ಬದ ಶುಭಾಶಯಗಳು. Good night.